ಸನ್ಮಾನ್ಯ ಸಭಾಧ್ಯಕ್ಷರೇ, ಬೈಲಹೊಂಗಲ ನಗರದಲ್ಲಿರುವಂತಹ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ಸ್ನಾತಕೋತ್ತರ ಕೋರ್ಸ್ ಪ್ರಾರಂಭ ಮಾಡಬೇಕು ಅಂಥೇಳಿ ಸನ್ಮಾನ್ಯ ಸಚಿವರು 2022 ಹಾಗೂ 23ರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವ ಬಂದಿದೆ ಅಂಥೇಳಿ ಒಪ್ಕೋತಾರೆ. ಆದರೆ ಬಹುಶಃ ಅವರ ಕೊಟ್ಟಂಥ ಒಂದು ಉತ್ತರವನ್ನು ನೋಡಿದಂಥ ಒಂದು ಸಂದರ್ಭದಲ್ಲಿ ಯಾಕೋ ಸನ್ಮಾನ್ಯ ಸಚಿವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಸ್ನಾತಕೋತ್ತರ ಕೋರ್ಸನ್ನು ಪ್ರಾರಂಭ ಮಾಡುವಂಥ ಅಭಿಲಾಷೆ ಇಲ್ಲ. ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಬಹುಶಃ ಜಿಲ್ಲಾ ಮಟ್ಟದಲ್ಲಿಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದಂಥ ಗುಣಮಟ್ಟವಾದಂಥ ಒಂದು ಶಿಕ್ಷಣವನ್ನು ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಬಡ ವಿದ್ಯಾರ್ಥಿಗಳು, ವಿಶೇಷವಾಗಿ ಮಹಿಳೆಯರು ಇವತ್ತು ಜಿಲ್ಲಾ ಕೇಂದ್ರ ಸ್ಥಾನಗಳಿಗೆ ಬಂದು ವಿದ್ಯಾಭ್ಯಾಸ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟಕರವಾದಂಥ ಒಂದು ಇದು. ಯಾಕಂದ್ರೆ ಹೈ ಫೀಸು, ಆಮ್ಯಾಗ ಅವರಿಗೆ ಯಾವುದೇ ರೀತಿಯಂಥ ವಸತಿ ಇರ್ಕೊಳ್ಳಿಕ್ಕೆ ಸ್ಥಳಾವಕಾಶ, ಹಾಸ್ಟೆಲ್ ಇರುವುದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿ ಸಾಧ್ಯತೆ ಅನುಕೂಲತೆಗಳು ಎಲ್ಲ ಮೂಲಭೂತ ಸೌಕರ್ಯಗಳು ಆ ಕಾಲೇಜಿನಲ್ಲಿ ಇದ್ದಾವೆ, ಸಾಧ್ಯತೆ ಅಲ್ಲಿ ಈ ಸ್ನಾತಕೋತ್ತರ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲು ಅನುಮತಿ ಕೊಡಬೇಕು. ಅದರಲ್ಲಿ ಆ ಸಂದರ್ಭದಲ್ಲಿ ಬೈಲಹೊಂಗಲ ಪರಿಗಣನೆಯನ್ನು ಮಾಡಬೇಕು ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಹಿರಿಯ ಸದಸ್ಯರು ಸುಮಾರು ದಿವಸಗಳಿಂದ ಬೇಡಿಕೆಯನ್ನು ಇಟ್ಟಿದ್ದಾರೆ. ಈಗ ಕಳೆದ 5 ವರ್ಷಗಳಿಂದ ಗುಣಮಟ್ಟದ ದೃಷ್ಟಿಯಿಂದ ನಾವು ಹಲವಾರು ಕಾಲೇಜುಗಳಲ್ಲಿ ಬೇಡಿಕೆ ಇದ್ರೂ ಸ್ನಾತಕೋತ್ತರ ಪದವಿ ಪ್ರಾರಂಭ ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಆಮೇಲೆ ನಮ್ಗೆ ಬಿಸಿ ಕೊಡು, ಇಬ್ರಿಗೂ ಎರಡು ಎರಡು ಕಪ್ ಕೊಡು. ಇದು ತೆಗಿ ಗ್ಯಾಸ್.
ಅಲ್ಲಿ ನಮಗೆ ಬೋಧಕರ ಏನು PhD qualified ಏನು ಫ್ಯಾಕಲ್ಟಿ ಬೇಕು ಅದು ಇಲ್ಲ. ಅದಕ್ಕೆ ಕನಿಷ್ಠ 3 ಜನ ಇರಬೇಕಾಗತ್ತೆ. ಈಗ ಬೈಲಹೊಂಗಲದಲ್ಲಿ BSc course ಪ್ರಾರಂಭ ಆಗಿ ಬರೀ 2 ವರ್ಷ ಆಗಿದೆ. ಈಗ ಅವರು MSc ಕೇಳ್ತಾ ಇದ್ದಾರೆ. BCom ಭಾಳ ಹಿಂದೆ ಆಗಿದೆ. ಆದರೆ ಅಲ್ಲಿ ಫ್ಯಾಕಲ್ಟಿ, ಕ್ವಾಲಿಫೈಡ್ ಫ್ಯಾಕಲ್ಟಿ ಒಬ್ಬರೇ ಇದ್ದಾರೆ, 3 ಜನ ಇರಬೇಕು. ಅದರಿಂದ ಆಮೇಲೆ BCA ಪ್ರಾರಂಭ ಆಗಿರ್ತಕ್ಕಂಥದ್ದು ಇತ್ತೀಚೆಗೆ. ಅದರಿಂದ ಅಲ್ಲಿ ಫ್ಯಾಕಲ್ಟಿ ಕೊರತೆ ಇದೆ, ಲ್ಯಾಬ್ಸ್ ಬೇಕು. ಮತ್ತು ಈಗಾಗಲೇ ಏನು ಪದವಿ ಕೋರ್ಸ್ಗಳಿಗೇ ಸುಮಾರು ಕೊಠಡಿಗಳ ಕೊರತೆ ಇದೆ. ನಾವು ಕಳೆದ ವರ್ಷದಲ್ಲಿ ಅವರಿಗೆ ಅನುದಾನವನ್ನು ಒದಗಿಸ್ಕೊಟ್ಟಿದ್ದೀವಿ, ಅಲ್ಲಿ ಕಾಮಗಾರಿ ಆಗ್ತಾ ಇದೆ. ಆದರೆ ಇವೆಲ್ಲ ಇಲ್ದಿರ ಗುಣಮಟ್ಟ ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ನಾವು ಇದನ್ನು ಮೊದಲು ಈ ವ್ಯವಸ್ಥೆ ಸರಿ ಮಾಡಿಕೊಂಡು ನಂತರ ಅದಕ್ಕೆ ಕೈ ಹಾಕಬೇಕು ಅಂತಕ್ಕಂಥ ಉದ್ದೇಶ ಇದೆ. ಖಂಡಿತ ಅವ್ರು ಕೇಳ್ತಕ್ಕ ಇರ್ತಕ್ಕಂಥ ವಿಚಾರ ಸಮಂಜಸವಾಗಿದೆ. ಆದರೆ ಗುಣಮಟ್ಟ ಮತ್ತು UGCಯ ಮಾನದಂಡಗಳ ಅಡಿಯಲ್ಲಿ ನಾವಲ್ಲಿ ಫ್ಯಾಕಲ್ಟಿ ಇಲ್ಲದೇ ಇರೋ ಕಾರಣದಿಂದ ಅಲ್ಲಿ ನಾವೀಗ ಪ್ರಾರಂಭ ಮಾಡೋಕ್ಕಾಗಲ್ಲ. ಮುಂದಿನ ದಿವಸಗಳಲ್ಲಿ ಆ ಫ್ಯಾಕಲ್ಟಿ ವ್ಯವಸ್ಥೆ ಆದ ನಂತರ ಅದನ್ನು ಪರಿಗಣಿಸಲಾಗುತ್ತೆ.